ರಾಜ್ಯಮಟ್ಟದ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಪುರಸ್ಕೃತ ಆನಂದ್ ಎಸ್.ಕೋಳಿ ಇವರ ಅಭಿನಂದನಾ ಸಮಾರಂಭ. ಚಿಕ್ಕೋಡಿ ತಾಲೂಕಿನ ಮಜಲಟ್ಟಿ ಗ್ರಾಮದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದ ಅಭಿನಂದನಾ ಸಮಾರಂಭವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಪ್ರಾಚಾರ್ಯ ಆನಂದ ಕೋಳಿಯವರು, ನನಗೆ ಲಭಿಸಿದ ಈ ಪ್ರಶಸ್ತಿಯನ್ನು ಮೊಟ್ಟಮೊದಲು ದಿವಂಗತ ಬಿಆರ್ ಸಂಗಪ್ಪಗೋಳ ಅವರಿಗೆ ಅರ್ಪಿಸುತ್ತೇನೆ ಹಾಗೂ ಇದು ನನ್ನ ಉಪನ್ಯಾಸಕ ಬಳಗಕ್ಕೆ, ಬೋಧಕೇತರ ಸಿಬ್ಬಂದಿಗೆ, ಗ್ರಾಮಸ್ಥರಿಗೆ, ಕಾಲೇಜು ಸುಧಾರಣಾ ಸಮಿತಿ ಹಾಗೂ ವಿದ್ಯಾರ್ಥಿಗಳಿಗೆ ಸಂದ ಗೌರವವಾಗಿದೆ. ನನಗೆ ದೊರೆತ ಈ ರಾಜ್ಯಮಟ್ಟದ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂತೃಪ್ತಿ ತಂದಿದೆ ಎಂದು ಆನಂದ ಕೋಳಿ ಹೇಳಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಉತ್ತಮ ಪ್ರಾಚಾರ್ಯ ಪ್ರಶಸ್ತಿ ಪಡೆದ ಆನಂದ ಕೋಳಿ, ರಾಜ್ಯ ಮಟ್ಟದ ರ್ಯಾಂಕ್ ವಿಜೇತ ವಿದ್ಯಾರ್ಥಿನಿ ಕಾವೇರಿ ಮಲ್ಲಾಪುರೆ ಹಾಗೂ ಪದೋನ್ನತಿ ಹೊಂದಿದ್ದ ಪ್ರಾಚಾರ್ಯ ಡಿಎಸ್ ಕೌಲಾಪುರ ಅವರನ್ನು ವೇದಿಕೆ ಮೇಲೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ವಿವಿ ಕೊಳದೂರ, ಬಿಆರ್ ಸಂಗಪ್ಪಗೋಳ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದ ರುದ್ರಪ್ಪ ಸಂಗಪ್ಪಗೋಳ, ಸಾಹಿತಿ ಎಸ್ವೈ ಹಂಜಿ, ಎಂಡಿ ಚೌಗಾಲ, ರವೀಂದ್ರ ಕಾಗಲೆ, ಎಚ್ಎಸ್ ಟಕ್ಕನವರ, ಎಸ್ಜಿ ನಾಗರಾಳೆ, ಟಿಎಂ ಮಕನದಾರ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯೋಪಾಧ್ಯಾಯರಾದ ಕೆಎಸ್ ಒಡೆಯರ, ನಿವೃತ್ತ ಪ್ರಾಂಶುಪಾಲ ಬಿಡಿ ಚೌಗಲೆ, ಎಸ್ಎಸ್ ದಂಗ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪದ್ಮಜ ಸನದಿ ಹಾಗೂ ಸರ್ವ ಸದಸ್ಯರು, ಉಪ ಪ್ರಾಚಾರ್ಯ ಪಿಜಿ ತಂಗಡಿ, ರಾಜು ನಾಯಕ, ಪಿಕೆಪಿಎಸ್ ಅಧ್ಯಕ್ಷರಾದ ಅಪ್ಪ ಸಾಹೇಬ ಸನದಿ, ಹಳೆಯ ವಿದ್ಯಾರ್ಥಿ ಸಂಘದ ಸಂಜಯ ಪಾಟೀಲ, ಶಿಕ್ಷಕರ ಸಂಘದ ಅಧ್ಯಕ್ಷ ವಿಶ್ವನಾಥ ದೊಮ್ಮಾಳ, ಎಸ್ಎಸ್ ಯಶವಂತ, ಶ್ರೀಧರ ಪಾಟೀಲ, ಮಹದೇವ ತಳವಾರ ಹಾಗೂ ಕಾಲೇಜಿನ ಬೋಧಕ, ಬೋಧಕೇತರ ಸಿಬ್ಬಂದಿ, ಗ್ರಾಮದ ಎಲ್ಲ ಗ್ರಾಮಸ್ಥರು ಹಾಗೂ ಯುವಕರು ಉಪಸ್ಥಿತರಿದ್ದರು.
ತಾಸು, 3.5 ತಾಸಿನವರೆಗೆ ನನಗನ್ನಿಸ್ತಾ ಇದೆ, ನಾನು 1000 ಸತ್ಕಾರ ಸಮಾರಂಭದೊಳಗೆ ಪಾಲ್ಗೊಂಡಿದ್ದೇನೆ. ಆದ್ರೆ ಇಂಥ ಸುದೀರ್ಘವಾದಂಥ ಸತ್ಕಾರ ಸಮಾರಂಭ ನಾ ಎಲ್ಲಿಯೂ ನೋಡಿಲ್ಲ. ಇದು ಯಾಕ ಇಲ್ಲಿಗೆ ಇಷ್ಟೊಂದು ವೈಭವದಿಂದ ಕೂಡಿದೆ ಅಂತ ಕೇಳಿದ್ರೆ, ನಿಮ್ಮ ಆತ್ಮದೊಳಗ, ನಿಮ್ಮ ಮನಸ್ಸಿನೊಳಗ ಆನಂದ್ ಸರ್, ಕೋಳಿ ಸರ್ ಅವರು ಆಸೀನರಾಗಿದ್ದಾರೆ. ಬಹುಶಃ ಆ ದೃಷ್ಟಿ ಒಳಗ ನೀವೆಲ್ಲ ಅವರಿಗೆ ಸತ್ಕಾರವನ್ನ ಮಾಡಿದ್ದೀರಿ. ಆಮೇಲೆ ಸುಮಾರು 20-25 ಜನ, ನನಗನ್ನಿಸ್ತಾ ಇದೆ, ಸುಮಾರು 20 ಜನ ಮಾತಾಡಿದ್ದಾರೆ. ಆ ಮಾತಾಡಿದ್ರ ವೈವಿಧ್ಯತೆ, ಅವರು ಯಾವ ಯಾವ ವಿಷಯಗಳನ್ನು ಕುರಿತು ಮಾತಾಡಿದ್ರು, ಬಹುಶಃ ಈ ಬಿರುಗಾಳಿ ಬಂದು ಅಡಮಳಿ ಬರ್ತದ ನೋಡ್ರಿ, ಅಡಮಳಿ ಬಂದ ರೀತಿ ಒಳಗ ಬಹಳಷ್ಟು.
ಕೆಲವೊಂದೇನೋ ಹೋಗೋತ್ನೆ ಆಕ್ಸಿಡೆಂಟ್ ಆಯ್ತು, ಮೊನ್ನೆ ಆಕ್ಸಿಡೆಂಟ್ ಆಯ್ತು, ಆದ್ರೂ ಆಕ್ಸಿಡೆಂಟ್ ಇನ್ನೂ ಆ ವಿದ್ಯಾರ್ಥಿನಿ ಇನ್ನೂ ಕ್ಯೂರ್ ಆಗಿಲ್ಲ. ಆದ್ರೂ ಆ ವಿದ್ಯಾರ್ಥಿನಿ ಮನೆಗೆ ಒಂದು ಐದಾರು ಸಲ ಹೋಗಿ ಬಂದ್ರು, ವಿಚಾರ ಮಾಡ್ಕೊಂಡು ಎಷ್ಟು ತಾಳ್ಮೆ. ಈ ತಾಳ್ಮೆಯಿಂದ ಇವತ್ತು ಈ ಸಂಸ್ಥೆಗಳೆಲ್ಲ ಈ ರೀತಿ ಮುಂದೆ ಹೊರತಾವು, ಮುಂದುವರಿತಾವು. ಇದು ನನ್ನ ಒಂದು ವಿಚಾರಪ್ಪ ಅಂದ್ರೆ ಅವ್ರಿಗೇನು ತಾಳ್ಮೆ ಐತಿ, ಅವ್ರಿಗೇನು ವಿಚಾರಗಳು, ಅವ್ರಿಗೇನು ಒಂದು ಪಾಸಿಟಿವ್ ವಿಚಾರಗಳು ಅದಾವು, ಧನಾತ್ಮಕ ವಿಚಾರಗಳು, ಆ ವಿಚಾರಗಳು ನಮ್ಮ ನಿಮ್ಮಲ್ಲಿ ಹಿಂಗ ಅವ್ರು ನಮಗೂ ಬರಲಿ, ಮುಂದಿನ ಪೀಳಿಗೆಗೂ ಬರಲಿ. ಮುಂದೊಂದು ಕೆಲವೇ ದಿನಗಳಲ್ಲಿ ಒಂದು 10,000 ಸ್ಟ್ರೆಂತ್ ಆಗಿ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ನಮ್ಮ ಶಿಕ್ಷಣ ಸಂಸ್ಥೆ ನಂಬರ್ 1 ಅನ್ಸ್ಕೋಬೇಕು. ಅದು ನನ್ನ ಆಸೆ. ನೀವೆಲ್ಲ ಈಡೇರಿಸ್ತೀರ ಅಂತ ತಿಳ್ಕೊಂಡ.
ಬರ್ಬೇಕಂತ ಹೇಳಿ ಕನಸು ಕಂಡು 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 ಮಾಸ್ತರ್ ಪ್ರೋತ್ಸಾಹ ಕೊಟ್ಟು, ಹುಡುಗರು ಪ್ರೋತ್ಸಾಹ ಕೊಟ್ಟು, ಭಾಳ ಪ್ರಯತ್ನ ಮಾಡಿದ್ರು. ಅವರಿದ್ದಾಗೂ ಸ್ಟೇಟ್ ಲೆವೆಲ್ ಪ್ರಶಸ್ತಿ ನಮ್ಮ ಕೊಳದೂರು ಸರ್ ಅವ್ರಿಗೆ ಬಂದಿತ್ತು, ಸಮಾನ ಪಟ್ಟಿದ್ರು. ಆದರೂ ಅವ್ರಿಗೆ ಇನ್ನೂ ಇತ್ತು. ಆ ಕನಸ ಇವತ್ತು ನನಸಾಗೈತಿ. ಅವ್ರ ಆತ್ಮಕ್ಕೆ ಇವತ್ತು ಶಾಂತಿ ದೊರಕೈತಿ ನಿಮ್ಮೆಲ್ಲ ಆಶೀರ್ವಾದದಿಂದ. ಯಾಕಪ್ಪ ಅಂದ್ರೆ ಇವತ್ತು ರಾಜ್ಯಕ್ಕೆ ಶ್ರೇಷ್ಠ ಉತ್ತಮ ಎಲ್ಲ ಸರ್ಕಾರಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಆನಂದ್ ಕೋಳಿ ಸರ್ ಅವರು ಅತ್ಯುತ್ತಮ ಪ್ರಾಚಾರ್ಯರು, ಅತ್ಯುತ್ತಮ ಪ್ರಾಂಶುಪಾಲರಂತ ಇವತ್ತ ಪ್ರಶಸ್ತಿ ಪಡ್ಕೊಂಡ. ನಾವು ಯಾವ ರೀತಿ ಇದನ್ನ ಹೇಳಕ್ ಹೋದ್ರು ಇಲ್ಲಿ ತನಕ ಎಲ್ಲ ಹೇಳಿದರು, ಇನ್ನು ಬಾಳ್ಕೋತ ಬಾಳ್ಕೋತ ಹೇಳಿದ್ರೆ ಸರಿ ಅನಿಸೋದಿಲ್ಲ. ಏನು ಹೇಳೋದೆಲ್ಲ ಹೇಳಿದರು. ಒಂದು ಎರಡು ಮೂರು ಮಾತು ಹೇಳ್ತೀನಿ ಅಷ್ಟೇ, ಒಂದು ಎರಡೇ ನಿಮಿಷ. ಮೊಟ್ಟ ಮೊದಲ ವೇದಿಕೆ ಮೇಲೆ ಆಶೀರ್ವಾದಂತಹ ಕೋಳಿ
ಒಟ್ಟು ಆರ್ಟ್ಸನ್ನು ಸೆಲೆಕ್ಟ್ ಮಾಡ್ಕೊಂಡು ಯಾವಾಗ ಎಲ್ಲರೂ ಸಜೆಷನ್ ಮಾಡಾಕತ್ರು, ಸೈನ್ಸ್ ಮಾಡು, ಸೈನ್ಸ್ ಮಾಡು, ಸೈನ್ಸ್ ಮಾಡಿ MBBS ಮಾಡು, ನೀಟ್ ಓದು ಅಂತ ಹಿಂಗೆಲ್ಲ ಅನ್ನಕತ್ರು. ನನಗೆ ಕಾಂಪಿಟೇಟಿವ್ ಫೀಲ್ಡ್ಗೆ ಹೋಗಾಕ ಭಾಳ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಸೈನ್ಸ್ ಮಾಡಿ ಬಿ ಕಾಂಪಿಟೇಟಿವ್ ಫೀಲ್ಡಿಗೆ ಹೋಗ್ಬೋದು ಬಿಡು, ಬಟ್ ಆರ್ಟ್ಸ್ ಮಾಡ್ರೆ ಇನ್ನೂ ಸ್ವಲ್ಪ ಬೆಟರಾಗಿ ಹೋಗ್ಬೋದು ಅಂತಂದು ಆರ್ಟ್ಸನ್ನು ಚೂಸ್ ಮಾಡ್ಕೊಂಡು ಬನ್ನಿ. ಫಸ್ಟ್ ಒನ್ ಇಯರ್ ಆಯಿತು. ಒಂದು 2-3 ತಿಂಗಳು ವೇಟ್ ಮಾಡಿದ್ವಿ. ಮತ್ತು ಹಾಸ್ಟೆಲ್ ಲೀಸ್ಟ್ ಸಲುವಾಗಿ ವೇಟ್ ಮಾಡಿದ್ವಿ. ಅದು ನನ್ನ ಮೆರಿಟ್ದಾಗ ಕುಂದಿರ್ಲಿಲ್ಲ ಹಾಸ್ಟೆಲ್ಲ. ಅವಾಗ ಭಾಳ ಫೀಲ್ ಅನ್ಸಾಕತ್ತಿತ್ತು, ಅಯ್ಯೋ ನನ್ನ ಹಾಸ್ಟೆಲ್ ಆಗ್ಬೇಕಿತ್ತು, ಆಗ್ಬೇಕಿತ್ತು, ಆಗ್ಬೇಕಿತ್ತು ತಂದ. ಆಮ್ಯಾಗ ಒಂದಿನ ಸರ್ಗಳು ಭೇಟಿ ಆದ್ನಿ, ಪ್ರಿನ್ಸಿಪಲ್ ಸರ್ ಅವ್ರಿಗೆ, ಸರ್ ಇನ್ನೊಂದು ಹಾಸ್ಟೆಲ್ ಹಾಕ್ಲಿ.
ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಎರಡು ಮಾತು ಮಾತಾಡ್ತೀನಿ, ನೆನಪು ಬರುವಲ್ಲ. ಕಾವೇರಿ ಮಲ್ಲಾಪುರೆ, ಆಕೆ ಈ ಸಂದರ್ಭ ಒಂದು ಮಾತು ಹೇಳ್ತೀನಿ. ಏನು ಹೋದಳು, ಬಸ್ಸಿಗೆ ಹೋದಳು ಪಾಪಕ್ಕೆ. ಆಕಿನ ಏನ್ ಬೆಂಗಳೂರು ಕರ್ಕೊಂಡು ಹೋದ್ನಲ್ಲ, ಹೋಗಿ ಬಂದ್ಮೇಲೆ ಪ್ರಶಸ್ತಿ ತಗುವಂತ ಪ್ರೊಸೆಸ್ ಸ್ಟಾರ್ಟ್ ಆಯ್ತು.
ಕುಂತ ವಿದ್ಯಾರ್ಥಿಗಳಿಗೆ ಒಂದು ವಿಷಯ ಹೇಳ್ತೇನೆ, ಪ್ರಶಸ್ತಿ ತಗೋಬೇಕಂತ ಹೇಳಿ ನಾನು ವಿಚಾರ ಮಾಡಿಲ್ಲ. ನಂದು ಏನು ವಿಚಾರ ಇತ್ತಂದ್ರ, ಪ್ರಶಸ್ತಿಗೆ ಯಾವಾಗಲೂ ಭಾಜನರ ಇದ್ದಂಗೆ ಇದೇವು ನಾವು. ಹೋದ ಸಲ ಅಪ್ಲೈ ಮಾಡಂದ್ರು, ಹಿಂದಿನ ಸಲ.
ನಾವು ನೋಡ್ಲಿಕ್ಕೆ ಇದು ಒಂದು ಕಾರ್ಯಕ್ರಮ, ಸತ್ಕಾರ ಒಂದು ವ್ಯಕ್ತಿದ ಅಲ್ಲ. ಆ ವ್ಯಕ್ತಿ ಏನ ಸಾಧನೆ ಮಾಡಿದೆ, ಈ ಸಾಧನೆ ಮಾಡಕ್ಕೆ ಎಷ್ಟು ತ್ಯಾಗ ಮಾಡಿದೆ ಮತ್ತು ಈ ಸಂಸ್ಥೆ ಇಷ್ಟು ಹೆಮ್ಮರವಾಗಿ ಬೆಳಲಿಕ್ಕೆ ದಿವಂಗತ ಕಾಕಾ ಬಿ.ಆರ್. ಸಂಗಪ್ಪ ಅವರಿಂದ ಮಾರ್ಚ್ನಿಂದ ಇಷ್ಟ 25-30 ವರ್ಷ ಈ ಹೆಮ್ಮರವಾಗಿ ಆಲದ ಮರ ಬಂದಿದೆ. ಈ 10 ವರ್ಷ ಹಿಂದೆ ಇದೇ ಕಾಲೇಜಿನಲ್ಲಿ ನಮ್ಮ ಭೌತಶಾಸ್ತ್ರ ಉಪನ್ಯಾಸಕರಾದ ಕೋಲ್ದು ಸರ್ ಕೂಡ ಇದು ರಾಜ್ಯ ಮಟ್ಟದ ಪ್ರಶಸ್ತಿ ಸಿಕ್ಕಿದೆ. ಇದು ಒಂದು ಎರಡನೇ ಪ್ರಶಸ್ತಿ, ಇದು ನನ್ನ ಸೌಭಾಗ್ಯ ಅಂತೀನಿ. ನಾನು ಈ ಕಾಲೇಜಿನಲ್ಲಿ ಬಂದಾಗ ಒಂದೇ ವರ್ಷದಲ್ಲಿ ರಾಜ್ಯ ಮಟ್ಟಕ್ಕೆ ವಿಶ್ವನಾಥ್ ಕೋಲ್ದೂರ್ ಸರ್, ಅದೇ ಕಾಲೇಜಿನಲ್ಲಿ ನಾನೇ ಇದ್ದಾಗ ಕೂಡ ಮತ್ತೆ ಎರಡನೇ ಪ್ರಶಸ್ತಿ ನಮ್ಮ ಆನಂದ್ ಸರ್ಗೆ ತುಂಬಾ ಮನಸ್ಸು ಆನಂದ ಆಗ್ತಾ ಇದೆ. ಅವರು ಮಾಡಿದ ಶ್ರಮ ನಮ್ಮ ಎಲ್ಲರಿಗೆ ಪ್ರೇರಣೆ, ಅವರ ತ್ಯಾಗ, ಮಿತ ಭಾಷೆ, ಸಂಯಮ ಮತ್ತು ಸಂಡೇ ಇಲ್ಲ ಮಂಡೇ ಇಲ್ಲ, ಡೈಲಿ ಕಾಲೇಜ್, ನನ್ನ ಕಾಲೇಜ್ ನಾನು ಆ ವ್ಯಕ್ತಿ ಸರ್ವೋತ್ತಮದಲ್ಲಿ ಕಾಲೇಜ್ ಸಲುವಾಗಿ ದುಡಿದ ವ್ಯಕ್ತಿಗೆ ಇವತ್ತ ಇದ ಸ್ಥಾನ ಸಿಕ್ಕಿದೆ. ನಮ್ಮ ನೋಡಿ ಏನ್ ಮಾತಾಡ್ಬೇಕಂತ ನನಗೆ ಅರ್ಥ ಆಗ್ತಾ ಇಲ್ಲ. ದಯಮಾಡಿ ಎಲ್ಲರೂ ಅದ ಪ್ರೇರಣೆ ತಗೊಂಡು ಈ
ಹಾಗೂ ನಮ್ಮ ರಸಾಯನಶಾಸ್ತ್ರ ಉಪನ್ಯಾಸಕರಾಗಿದ್ರು, ಈಗ ಚಿಕ್ಕೋಡಿ ಕಾಲೇಜಿನ ಪ್ರಾಂಶುಪಾಲರಾದ ಕೋಲಾಪುರಿ ಸರ್ ಇದ್ದಾರೆ. ಹಾಗೆ ಎಲ್ಲ ಮಹಿಳೆಯರು ಇಲ್ಲಿ ವರ್ಕ್ ಮಾಡಿದಂತ ಕಡಿವಾಳ್ ಸರ್ ಆಗಿರ್ಬೋದು, ಯಶವಂತ್ ಸರ್ ಆಗಿರ್ಬೋದು, ಎಲ್ಲರೂ ಈ ಕಾಲೇಜಿನ ಆಗುಗಳನ್ನ ನೋಡಿದ್ದಾರೆ. ಆದ್ರೆ ಬಹಳ ದಿನದಿಂದ ಎಲ್ಲರನ್ನೂ ಸೇರಿಸ್ಬೇಕು ಅಂತ ನಾವು ಪ್ರಯತ್ನ ಪಟ್ಟರು ಯಾವಾಗೂ ಸಾಧ್ಯ ಆಗಿರ್ಲಿಲ್ಲ. ಅದಕ್ಕ ನಮ್ಮ ಆನಂದ್ ಕೋಳಿ ಸರ್ ಅಂದ್ರೆ ಏನಪ್ಪಾ ಅಂದ್ರೆ ಅವ್ರು ಎಲ್ಲಿ ಇರ್ತಾರಲ್ಲ ಅಲ್ಲಿ ಜನ, ಅದೇ ಅವ್ರ ವಿಶೇಷತೆ. ಈಗ ಅವರ ಒಂದು ಈ ಪ್ರಶಸ್ತಿಯ ಕಾರಣೀಭೂತದಿಂದ ನಾವು ಎಲ್ಲರೂ ಒಟ್ಟಿಗೆ ಸೇರಕ ಸಾಧ್ಯ ಆಗೈತಿ. ಅವ್ರಿಗೆ ಎಷ್ಟು ಕೃತಜ್ಞತೆಗಳು ಹೇಳಿದ್ರು ಸಾಲದು. ಧನ್ಯವಾದಗಳು ಸರ್. ಈ ಕಾಲೇಜಿನ
ಕಾಲೇಜಿಯ ಮಂಕುತಿಮ್ಮನ ಮಂಕು ಕಗ್ಗನ ಯಾಕೆ ಹೇಳಿದೆ ಅಂತಕ್ಕಂಥ ಮಾತನ್ನ ಹೇಳ್ತೀನಿ ನಿಮ್ಗೆ. ಇವತ್ತು ನಮ್ಮ ಕಾಲೇಜಿಗೆ ನಮ್ಮ ಚೌಗಲಾ ಸರ್ ಹೇಳಿರುವ ಹಾಗೆ ಇವತ್ತು ನಮ್ಮ ಕಾಲೇಜಿನಲ್ಲಿ ಯಾರ್ಯಾರೆಲ್ಲ ಹಳೆ ಮುಖಗಳು ಆಗಿ ಹೋಗಿದಾವೋ, ನಿವೃತ್ತ ಪ್ರಾಂಶುಪಾಲರು ಬಂದಿದ್ದಾರೆ, ನಿವೃತ್ತ ಉಪನ್ಯಾಸಕರು ಬಂದಿದ್ದಾರೆ, ಮಜಲಟ್ಟಿ ಗ್ರಾಮಸ್ಥರು ಬಂದಿದ್ದಾರೆ, ಹೈಸ್ಕೂಲ್ ನಲ್ಲಿ ಇರ್ತಕ್ಕಂಥ ಎಲ್ಲಾ ಬಳಗ ಬಂದಿದೆ, ಪ್ರೈಮರಿ ಬಳಗ ಬಂದಿದೆ, ಸಾರ್ವಜನಿಕರು ಬಂದಿದ್ದಾರೆ, ವಸತಿ ಇಲಾಖೆಯವರು ಎಲ್ಲ ಬಂದಿದ್ದಾರೆ, ಪತ್ರಿಕಾ ಮಾಧ್ಯಮದವರು ಬಂದಿದ್ದಾರೆ. ಹರುಷಕ್ಕಿದೆ ದಾರಿ.
ಕರಿಗಣಕ್ಕೆ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ. ತಮಂದ ಗಣಕ್ಕೆ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ. ಗಿರಿಗಣಕ್ಕೆ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ. ಮರೆವುಗಣಕ್ಕೆ ನಮ್ಮೆಲ್ಲರ ನೆನೆಯುವ ನಿಮ್ಮ ಮನ ಕಿರಿದೆನ್ನಬಹುದೇ ಬಾರದಯ್ಯ. ಈ ಕಾಲೇಜಿನ ಕೀರ್ತಿ ಪತಾಕೆಗೆ, ಯಶಸ್ವಿಗೆ ನಿಮ್ಮ ಕೊಡುಗೆಯು ಕಿರಿದೆನ್ನಬಹುದೇ ಬಾರದಯ್ಯ, ಬಾರದಯ್ಯ. ಎಷ್ಟು ತುಂಬಾ ಖುಷಿ ಆಗ್ತಾ ಇದೆ ಅಂತಂದ್ರೆ, ಮಜಲಟ್ಟಿ ಗ್ರಾಮದೊಳಗೆ ಏನಾದ್ರೂ ಜನಸಂಖ್ಯೆ ನೋಡಿದ್ರೆ, ಅದಕ್ಕೆ ಏನಾದ್ರೂ ಹೊಂದಾಣಿಕೆಯನ್ನ ಮಾಡಿದ್ರೆ, ಇವತ್ತು ನಮ್ಮ ಕಾಲೇಜಿನ ಹೈಸ್ಕೂಲಿನ ಜನಸಂಖ್ಯೆ ಅದಕ್ಕೆ ಡಬಲ್ ಆಗಿದೆ ಅನ್ನೋದಕ್ಕಾಗಿ ಒಂದು ಚಪ್ಪಾಳೆ ಹೊಡ್ರಿ. ಅದಕ್ಕಾಗಿ ನಾನು ಹೇಳಿದೆ.